মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಐವತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹರಿಪದ ಮಿತ್ರನಿಗೆ ಕೇಳ್ ಅವ್ರ ಅವರಿಬ್ಬರ ಮಧ್ಯದಲ್ಲಿ ಆಗ್ತಿದ್ದಂಥ ಸಂಭಾಷಣೆಯನ್ನು ಗಮನಿಸ್ತಿದ್ವಿ. ಸ್ವಾಮೀಜಿಯನ್ನ ಹರಿಪದ ಮಿತ್ರ ಅವ್ರಿಗೆ ದಪ್ ಕಟ್ಟುಮಸ್ತಾದಂತಹ ಶರೀರವನ್ನು ಗಮನಿಸಿದಾಗ ನಿಜಕ್ಕೂ ಅದೊಂದು ವಿಚಿತ್ರ ಅಂತ ಅನ್ಸಿತ್ತು ಅವನಿಗೆ. ಹಾಗಾಗಿ ಒಂದು ದಿನ ತಮಾಷೆ ಮಾಡ್ತಾ ಪ್ರಶ್ನಿಸ್ದ, ಸ್ವಾಮೀಜಿ ಸ್ಥೂಲ ಶರೀರದ ಕಡೆಗೆ ಬೆರಳು ಮಾಡಿ ಸ್ವಾಮೀಜಿಯನ್ನ ಕೇಳ್ತಾನೆ, ಸ್ವಾಮೀಜಿ ಹೀಗಿದ್ರೆ ನಿಜವಾಗಿಯೂ ಸಾಧನೆ ಆಗತ್ತಾ ಅಂದಿದ್ದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಈ ಅಂಗಾಂಗ ಈ ಶರೀರ ಎಲ್ಲವೂ ಕೂಡ ಕಟ್ಟುಮಸ್ತಾದ ಶರೀರ ಫ್ಯಾಮೈನ್ ಇನ್ಫೈರ್ ಇನ್ಶೂರೆನ್ಸ್ ಫಂಡ್ ಇದ್ದ ಹಾಗೆ ಅಂತ ಹೇಳಿದ್ರು. ಹಾಗೆ ಧರ್ಮದ ಬಗ್ಗೆ ಸ್ವಾಮೀಜಿ ಪ್ರತಿನಿಧಿಸ್ತಾ ಮಾತಾಡ್ತಾ, ಒಬ್ಬ ವ್ಯಕ್ತಿಯನ್ನ ಯಾವುದಕ್ಕೂ ಬಲವಂತ ಪಡಿಸ್ತಾಳೆ ಅವನು ಪರಿಪಾಲಿಸುವಂಥ ಧರ್ಮವನ್ನ ಅವನಿಗೆ ಅನುಷ್ಠಾನ ಮಾಡೋದಕ್ಕೆ ಬಿಡಬೇಕು, ಆಗ ನಿಶ್ಚಲವಾದ ಶ್ರದ್ಧೆ ಬೆಳೆಯುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ಈಗ ಅದರ ಮುಂದುವರೆದ ಭಾಗ. ನಂತರ ಸ್ವಾಮೀಜಿ ಮಾತನ್ನ ಮುಂದುವರಿಸ್ತಾ ಧರ್ಮದ ಬಗ್ಗೆ ಮಾತನಾಡ್ತಾ ಹೇಳ್ತಾರೆ, ಮನುಷ್ಯನಿಗೆ ಶಾಂತಿಯನ್ನ ತಂದುಕೊಡುವಂಥದ್ದು ಅಥವಾ ಮನುಷ್ಯನಿಗೆ ಶಾಂತಿಯನ್ನ ತಂದುಕೊಡೋದೇ ಧರ್ಮದ ಮೂಲ ಉದ್ದೇಶ. ಯಾವ ಧರ್ಮ ಮನುಷ್ಯನಲ್ಲಿ ಶಾಂತಿಯನ್ನ ಪ್ರತಿಷ್ಠಾಪನೆ ಮಾಡೋದಿಲ್ವೋ ಅಂಥ ಧರ್ಮ ಇದ್ದರಾದರೂ ಏನು ಪ್ರಯೋಜನ? ಮುಂದಿನ ಜನ್ಮದಲ್ಲಿ ಸುಖ ಸಿಕ್ಕತ್ತೆ ಅಂತ ಈ ಜನ್ಮದಲ್ಲಿ ನರಳುವಂಥದ್ದು ಬುದ್ಧಿವಂತಿಕೆ ಏನು? ಇಲ್ಲೇ ಈಗಲೇ ಶಾಂತಿ ದೊರಕುವಂಥ ಆಗಬೇಕು. ಯಾವ ಧರ್ಮ ಇದನ್ನ ತಂದುಕೊಡುತ್ತೋ ಅದೇ ನಿಜವಾದ ಧರ್ಮ ಅಂತ ಸ್ವಾಮೀಜಿ ಸುಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆ ಮಾತು ಮುಂದುವರಿಸ್ತಾ ಹೇಳ್ತಾರೆ, ಎಷ್ಟಾದರೂ ಇಂದ್ರಿಯ ಸುಖ ಅನ್ನೋದು ತುಂಬ ಕ್ಷಣಿಕ, ಅದು ದುಃಖದ ಜೊತೆಗೆ ಬೆರೆತ್ಕೊಂಡೇ ಇರುತ್ತೆ. ಕೇವಲ ಬಾಲಬುದ್ಧಿ ಇದ್ದವ್ರು ಮಾತ್ರ, ಮೂರ್ಖರು ಮಾತ್ರ, ಪ್ರಾಣಿಗಳು ಮಾತ್ರ ಇದನ್ನ ನಿಜವಾದಂಥ ಆನಂದ ಅಂತ ಭ್ರಮಿಸೋದಕ್ಕೆ ಸಾಧ್ಯ. ಆದರೂ ಇಂತಹ ಸುಖವನ್ನೇ ಜೀವನದ ಸಾರ ಸರ್ವಸ್ವ ಅಂತ ಭಾವಿಸಿ ಅದಕ್ಕೆ ಅಂಟುಕೊಂಡು ಅದರಿಂದಲೇ ತಾನು ನಿರಂತರವಾಗಿ ಸುಖವನ್ನು ಪಡ್ಕೊಳ್ತಾ ಇದ್ದೀನಿ ಅಂತ ದುಃಖದಿಂದ ಬಿಡುಕೆ ಬಿಡುಗಡೆ ಹೊಂದ್ತಾ ಇದ್ದೀನಿ ಅಂತ ಅನ್ಕೊಳ್ಳೋದಾಯ್ತು ಅಂತಂದ್ರೆ ಅದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲಪ್ಪ. ಆದರೆ ಅಂತಹ ವ್ಯಕ್ತಿಯೊಬ್ಬನನ್ನ ನಾನು ಇವತ್ತಿಗೂ ಕೂಡ ಗಮನಿಸಿಲ್ಲ. ಅಲ್ದಲೇ ಇಂದ್ರಿಯ ಸುಖಕ್ಕೆ ಅತ್ಯಂತಿಕ ಆನಂದ ಇದೆ ಅನ್ನುತ್ತಾ ಭಾವಿಸೋರು ತಮಗಿಂತ ಹೆಚ್ಚು ಭೋಗಿಗಳಾದವರನ್ನ, ಶ್ರೀಮಂತರನ್ನ ಕಂಡು ಅಸೂಯೆ ಪಡ್ತಾರಲ್ಲ. ಇಡೀ ಜಗತ್ತನ್ನ ಗೆದ್ದಂತಹ ಅಲೆಕ್ಸಾಂಡರ್ ತನಗೆ ಗೆಲ್ಲೋದಕ್ಕಿನ್ಯಾವ ದೇಶನೂ ಇಲ್ವಲ್ಲ ಅಂತ ದುಃಖ ಮಾಡ್ಕೊಳ್ತಿದ್ನಂತೆ. ಹಾಗಾಗಿ ಕೆಲವು ಚಿಂತನಾಶೀಲರು ಸುದೀರ್ಘ ಅನುಭವದಿಂದ ಎಲ್ಲವನ್ನ ವಿಶ್ಲೇಷಣೆ ಮಾಡಿ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಏನದು? ಅದೇನು ಅಂತಂದ್ರೆ, ಯಾವುದಾದ್ರೂ ಒಂದು ಧರ್ಮದಲ್ಲಿ ಸಂಪೂರ್ಣವಾದಂತಹ ಶ್ರದ್ಧೆ ಉಂಟಾದಾಗ ಮಾತ್ರ ಮನುಷ್ಯನಿಗೆ ನಿಜವಾದ ಸುಖ ಹಾಗೆ ದುಃಖದಿಂದ ವಿಮುಕ್ತಿ ಸಾಧ್ಯ ಅಂತ. ಒಂದು ದಿನ ಸ್ವಾಮೀಜಿ ಹರಿಪದ ಮಿತ್ರನ ಮುಂದೆ ತಾವು ಶಿಕಾಗೋದಲ್ಲಿ ನಡೆಯೋದಕ್ಕಿರುವಂತಹ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಅಮೆರಿಕಾಗೆ ಹೋಗಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರು. ಅವರು ಆ ವಿಷಯವಾಗಿ ಅದೆಷ್ಟು ಉಜ್ವಲವಾಗಿ ಮಾತನಾಡ್ಬಿಟ್ರು ಅಂತಂದ್ರೆ, ಪುರಾತನ ಋಷಿ ಮುನಿಗಳ ಹೃದಯ ಅವರಲ್ಲಿ ಒಂದಾಗಿ ಪ್ರಜ್ವಲಿಸೋ ಹಾಗೆ ಭಾಸವಾಗ್ತಾ ಇತ್ತು. ಅವರ ಮಾತಲ್ಲಿ ಒಂದು ದಾರ್ಶನಿಕ ಅಂದ್ರೆ ವಿಷನರಿ ಮುನ್ನೋಟ ಕಾಣ್ತಾ ಇತ್ತು. ಅದನ್ನ ಕೇಳ್ತಾ ಇದ್ದ ಹಾಗೆ ಹರಿಪದನಲ್ಲಿ ಉತ್ಸಾಹ ಉಂಟ ಉಂಟಾಯಿತು. ಅವನು ಕೇಳ್ದ, ಹಾಗಾದ್ರೆ ಸ್ವಾಮೀಜಿ ಈಗಲೇ ಹಣ ಸಂಗ್ರಹ ಕಾರ್ಯ ಪ್ರಾರಂಭ ಮಾಡ್ಬಿಡ್ತೀನಿ ಅಂದ. ಆದರೆ ಸ್ವಾಮೀಜಿ ಅದಕ್ಕೆ ಒಪ್ಕೊಳ್ಳಿಲ್ಲ. ಅವ್ರು ಹೇಳ್ತಾರೆ, ಈಗಲೇ ಬೇಡ, ನಾನೀಗ ಮೊದಲು ರಾಮೇಶ್ವರಕ್ಕೆ ಹೊರಡಬೇಕು, ನಾನಲ್ಲಿಗೆ ಹೋಗುವಂತಹ ವ್ರತವನ್ನ ತೊಟ್ಟಿದ್ದೇನೆ ಅಂತ ಹೇಳಿದ್ರು. ಸ್ವಾಮೀಜಿ ಬೆಳಗಾವಿಗೆ ಬರೋದಕ್ಕೆ ಮೊದಲು ಹರಿಪದವನ ಪತ್ನಿ ಇಂದುಮತಿ ಯಾರಾದ್ರೊಬ್ರು ಗುರುಗಳಿಂದ ಮಂತ್ರದೀಕ್ಷೆಯನ್ನು ಪಡ್ಕೊಳ್ಬೇಕು ಅನ್ನೋ ಇಚ್ಛೆಯನ್ನು ವ್ಯಕ್ತಪಡಿಸಿದ್ಲು. ಆಗ ಹರಿಪದ ಅವಳಿಗೆ ಹೇಳ್ದ, ನೀನು ಮಂತ್ರದೀಕ್ಷೆಯನ್ನು ತಗೊಳ್ಬೇಕು ಅಂತಾದ್ರೆ ನನ್ನ ಗೌರವಕ್ಕೂ ಕೂಡ ಪಾತ್ರರಾಗಿರುವಂತಹ ಗುರುಗಳೊಬ್ಬರನ್ನ ಆರಿಸ್ಕೋ ಅಂತ. ಇಲ್ದಲೇ ಇದ್ರೆ ನಿನ್ನ ಆ ಗುರುಗಳು ಮನೆಯೊಳಗೆ ಕಾಲಿಡ್ತಾ ಇದ್ದ ಹಾಗೆ ನನ್ನ ಮನಸ್ಸಿಗೆ ಕಿರಿಕಿರಿಯಾಗೋ ಹಾಗಾದ್ರೆ ಆಗ ನಿನಗೆ ಸಂತೋಷನೂ ಇರೋದಿಲ್ಲ, ಅದರ ಜೊತೆ ಜೊತೆಗೆ ಪ್ರಯೋಜನ ಕೂಡ ಆಗೋದಿಲ್ಲ. ನಿಜಕ್ಕೂ ಉತ್ತಮವಾದ ಗುರುಗಳೊಬ್ಬರು ಸಿಕ್ಕರೆ ಮಾತ್ರ ನಾನು ನೀನು ಇಬ್ರು ಖಂಡಿತವಾಗಿಯೂ ಕೂಡ ಅವರಿಂದ ಮಂತ್ರದೀಕ್ಷೆಯನ್ನ ಪಡ್ಕೊಳ್ಳೋಣ ಅಂತ ಹೇಳಿದ್ದ. ಇಲ್ಲವಾದ್ರೆ ಬೇಡವೇ ಬೇಡ ಅಂತ ಕೂಡ ಹೇಳಿದ್ದ. ಈಗ ಅವರ ಗುರುಗಳಾಗಬಹುದಾದಂಥವರು ಪ್ರತ್ಯಕ್ಷವಾಗಿ ಇಲ್ಲೇ ಇದ್ದಾರಲ್ಲ, ಅವರ ವ್ಯಕ್ತಿತ್ವ ಹರಿಪದನ್ಗೀಗ ಪೂರ್ಣವಾಗಿ ಒಪ್ಪಿಗೆ ಆಗ್ಬಿಟ್ಟಿದೆ, ಅವರ ಮಹಿಮೆ ಮನಸ್ಸಿಗೆ ಬಂದಿದೆ. ಇದೆಲ್ಲ ಸರಿ, ಮಂತ್ರದೀಕ್ಷೆ ಕೊಡೋದಕ್ಕೆ ಸ್ವಾಮೀಜಿ ಒಪ್ಕೊಳ್ತಾರೆಯೇನೋ ಅನ್ನೋದು ಪ್ರಶ್ನೆ. ಹರಿಪದ ಬಾಬು ಅವನ ಪತ್ನಿಯನ್ನು ಕೇಳ್ದ, ಸ್ವಾಮೀಜಿಯಿಂದ ಮಂತ್ರದೀಕ್ಷೆ ಪಡ್ಕೊಳ್ಳೋದಕ್ಕೆ ಇಷ್ಟವಿದೆಯೇ ನಿನಗೆ ಅಂದ. ಇಷ್ಟ ಏನೋ ಖಂಡಿತ ಇದೆ, ಆದರೆ ಅವರು ನಮ್ಮ ಗುರುವಾಗೋದಕ್ಕೆ ಒಪ್ಕೊಳ್ತಾರೆಯೇನೋ? ಒಪ್ಪಿದ್ರೆ ಅದಕ್ಕಿಂತ ನಮ್ಮ ಸೌಭಾಗ್ಯ ಬರೀ ಬೇರೆ ಏನಿದೆ ಅಂತ ಉತ್ತರ ಕೊಟ್ಲು ಹರಿಪದನ ಪತ್ನಿ. ಪ್ರಯತ್ನ ಮಾಡಿ ನೋಡೋಣ, ಇದನ್ನು ಬಿಟ್ಟರೆ ಇಂಥ ಅವಕಾಶ ಮತ್ಯಾವತ್ತೂ ಸಿಗಲ್ಲ ಅಂತ ಇಬ್ಬರು ಕೂಡ ಆಲೋಚನೆ ಮಾಡಿದ್ರು. ನಂತರ ಹರಿಪದ ಬಾಬು ತುಂಬ ಹಿಂಜರಿಕೆಯಿಂದ ಸ್ವಾಮೀಜಿ ಹತ್ರ ಬಂದು ತನ್ನ ಇಚ್ಛೆಯನ್ನು ಪ್ರಸ್ತಾಪ ಮಾಡ್ದ. ಆದರೆ ಸ್ವಾಮೀಜಿ ಮೊದಲು ಇದಕ್ಕೆ ಒಪ್ಕೊಳ್ದಲೆ ಹಲವಾರು ನೆಪಗಳನ್ನು ಮುಂದೊಡ್ಡಿ ಆ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಅವನು ಹಿಡಿದ ಪಟ್ಟನ್ನು ಬಿಡ್ತಾನೇನೋ? ಅವನ ಅವಿಚಲ ನಿರ್ಧಾರವನ್ನು ನೋಡಿದಂಥ ಸ್ವಾಮೀಜಿಗೆ ಅವನಿಗೂ ಹಾಗೆ ಅವನ ಪತ್ನಿ ಇಬ್ಬರಿಗೂ ಕೂಡ ಮಂತ್ರದೀಕ್ಷೆಯನ್ನು ಕೊಟ್ಟು ಅನುಗ್ರಹ ಮಾಡಿದ್ರು. ದಂಪತಿಗಳಿಬ್ಬರು ಕೂಡ ಕೃತಾರ್ಥ ಭಾವದಿಂದ ಅವತ್ತು ಆನಂದ ಭರಿತರಾಗಿ ಹೊರಟ್ಬಿಟ್ರು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.